ಹದ್ದಿಂದು ಇದೇ ದಿನ ರೊಟೀನ್ ಆಗಿತ್ತು. ಅದು ದಿನ ಕಷ್ಟಪಟ್ಟು ಅವ್ರಿಗೋಸ್ಕರ ಆಹಾರವನ್ನು ತರ್ತಾ ಇತ್ತು ಮತ್ತು ಆಹಾರವನ್ನು ಮಕ್ಕಳಿಗೆ ಕೊಟ್ಟು ಅದು ಕೂಡ ಸಂತೋಷವಾಗಿರ್ತಿತ್ತು. ಹಿಂಗೆ ಸ್ವಲ್ಪ ಸಮಯ ಕಳೆಯುತ್ತೆ. ಚಿಂಕು ಮತ್ತೆ ಟಿಂಕುಗೆ ಮತ್ತೆ ರೆಕ್ಕೆಗಳು ಬಂದ್ಬಿಡುತ್ತೆ.
ಅಮ್ಮ, ನಾವೀಗ ಹಾರ್ಬೋದಲ್ಲ?
ಹಾ, ಹಂಗೆ ಅನಿಸ್ತಿದೆ. ಬನ್ನಿ ಟ್ರೈ ಮಾಡಿ ನೋಡೋಣ. ಹದ್ದು ಹಂಗಂದಿದ ತಕ್ಷಣ ಇಬ್ರು ಒಬ್ಬೊಬ್ರಾಗಿ ಹಾರೋದಕ್ಕೆ ಶುರು ಮಾಡ್ತಾರೆ. ಅವರ ರೆಕ್ಕೆಗಳನ್ನು ಅಲ್ಲಾಡಿಸ್ತಾ ಆಕಾಶದಲ್ಲಿ ಹಾರಕ್ ಶುರು ಮಾಡ್ತಾರೆ. ಹದ್ದಮ್ಮ ಆ ಮಕ್ಕಳನ್ನು ನೋಡಿ ತುಂಬಾನೇ ಸಂತೋಷ ಪಡುತ್ತೆ. ಮತ್ತೆ ಅದು ಅವರಿಬ್ಬರನ್ನ ಕರೆದು ಹೀಗಂತ ಹೇಳುತ್ತೆ. ಮಕ್ಕಳ, ನಾನು ಈ ವಯಸ್ಸಲ್ಲಿ ಕೂಡ ನಮ್ಮ ಮೂವರ್ಗೋಸ್ಕರ ಆಹಾರ ತರ್ತಿದ್ದೀನಿ. ನನ್ನ ಶರೀರ ತುಂಬಾ ನೋವುತ್ತೆ. ಈಗ ಸಮಯ ಬಂದಿದೆ, ನೀವಿಬ್ರು ನಿಮ್ಮಿಬ್ಬರಿಗೋಸ್ಕರ ಮತ್ತೆ ನನ್ಗೋಸ್ಕರ ಆಹಾರ ತರ್ಬೇಕು. ನೀವಿಬ್ರು ಕೆಲ್ಸ ಮಾಡಕ್ ಶುರು ಮಾಡಿ. ಇನ್ಮೇಲೆ ನನ್ ಜೀವನ ಆರಾಮಾಗ್ ಕಳಿಬೇಕು.